ಕರ್ನಾಟಕದ ಎಲ್ಲ ಪ್ರಸಿದ್ಧ ದೇವಾಲಯಗಳನ್ನು ನಿಮಗೆ ಪರಿಚಯ ಮಾಡಿಸೋದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡ್ತಿರುವ ದೇವಾಲಯ ಭಕ್ತರಹಳ್ಳಿ ಗ್ರಾಮದಲ್ಲಿ ಬರ್ತದೆ. ಕಾಳ ಭದ್ರಕಾಳಿ ಶಕ್ತಿಪೀಠ ದೇವಿ ದೇವಾಲಯ. ಈ ದೇವಾಲಯ ಇರೋದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಭಕ್ತರಹಳ್ಳಿ ಗ್ರಾಮದಲ್ಲಿ. ಬೆಂಗಳೂರಿನಿಂದ ಸರಿಸುಮಾರು ಮೂವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ಶ್ರೀ ಪರಮಪೂಜ್ಯ ಗುರುಗಳಾದ ಶ್ರೀ ಗುಂಜೂರು ರಾಮಚಂದ್ರ ಶಾಸ್ತ್ರಿಗಳ ಶಿಷ್ಯರಾದ ಶ್ರೀ ಭದ್ರಕಾಳಿ ದೇವಿ ಧರ್ಮದರ್ಶಿಗಳಾದ ಮುನಿಯಲಪ್ಪ ಅವರು ಸುಮಾರು ಮೂವತ್ನಾಲ್ಕು ವರ್ಷಗಳಿಂದ ಲಕ್ಷಾಂತರ ಜನರ ಸರ್ವ ಕಷ್ಟಗಳ ನಿವಾರಣೆ ಮಾಡ್ತಾ ಬಂದಿರ್ತಾರೆ. ಮಾಟ ಮಂತ್ರ ನಿವಾರಣೆ, ದುಷ್ಟಶಕ್ತಿ ನಿವಾರಣೆ, ಸರ್ವದೋಷ ನಿವಾರಣೆ, ಸರ್ವನಾ ಸರ್ಪನ ಮಾಟಮಂತ್ರ ನಿವಾರಣೆ, ದುಷ್ಟಶಕ್ತಿ ನಿವಾರಣೆ, ಸರ್ಪದೋಷ ನಿವಾರಣೆ, ಚೌಡಿ ಪ್ರಯೋಗ, ಮೋಕ್ಷ ನಾರಾಯಣ ಬಲಿ, ಭೂತ ನಿವಾರಣೆ, ಪ್ರೇತ ಹುಚ್ಚಾಟನೆ ನಿವಾರಣೆ ಹಾಗೂ ವ್ಯಾಪಾರ ವ್ಯವಹಾರಗಳಲ್ಲಿ ಜನಾಕರ್ಷಣೆ ಹಾಗೂ ವ್ಯಾಪಾರ ವ್ಯವಹಾರಗಳಲ್ಲಿ ಜನಾಕರ್ಷಣೆ ಸರ್ವಸಿದ್ಧಿ ಯಂತ್ರಗಳನ್ನು ಮಾಡಿಕೊಟ್ಟಿರ್ತಾರೆ. ಕಠಿಣ ಸಮಸ್ಯೆಗಳನ್ನು ಮಂಡಲ ಪೂಜೆ ಮಾಡಿ ಬಿಡಿಸ್ತಾರೆ. ಇದರಿಂದ ಸಾವಿರಾರು ಕುಟುಂಬಗಳ ಲಕ್ಷಾಂತರ ಜನರು ತಮ್ಮ ಕಷ್ಟಗಳನ್ನು ಒಳಿತು ಮಾಡಿಕೊಂಡು ನೆಮ್ಮದಿಯ ಜೀವನವನ್ನು ನಡೆಸುತ್ತಿದ್ದಾರೆ. ಮೂವತ್ನಾಲ್ಕು ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬಂದು ಪೂಜೆ ಸಲ್ಲಿಸಿ ಹೋಗಿರುವಂತಹ ಪುಣ್ಯಕ್ಷೇತ್ರವಾಗಿದೆ. ಇಲ್ಲಿಗೆ ಬಂದಂತಹ ಭಕ್ತಾದಿಗಳ ಇಷ್ಟಾರ್ಥಗಳನ್ನು ನೆರವೇರಿಸಿ ಆ ಮಹಾತಾಯಿಯು ಅವರ ಕೈ ಹಿಡಿದು ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡಿರುವಂತಹ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಕಾಳ ಭದ್ರಕಾಳಿ ಶಕ್ತಿಪೀಠದಲ್ಲಿ ಭದ್ರಕಾಳಿ ದೇವಿಯ ವಿಗ್ರಹವು ಸುಮಾರು ನಲವತ್ತೊಂದು ಅಡಿ ಎತ್ತರದ ವಿಗ್ರಹ ಪ್ರತಿಷ್ಠಾಪನೆ ಮಾಡಲಾಗಿದೆ. ಕಡ್ಡಾಯವಾಗಿ ಒಂಬತ್ತು ವಾರಗಳು ತಪ್ಪದೆ ಸಂಕಲ್ಪ ಕಳಶವನ್ನ ಭಕ್ತಾದಿಗಳು ಕೈಯಲ್ಲಿ ಹಿಡಿದು ಭದ್ರಕಾಳಿ ದೇವಿಯ ಸುತ್ತ ಪ್ರದಕ್ಷಿಣೆ ಮಾಡಿ ನಂತರ ಕಳಸವನ್ನ ಕಡ್ಡಾಯವಾಗಿ ಕಟ್ಟತಕ್ಕದ್ದು. ಈ ಕ್ಷೇತ್ರಕ್ಕೆ ಬಂದ ಭಕ್ತಾದಿಗಳಲ್ಲಿ ಯಾವುದೇ ವಾಮಾಚಾರ, ಕೆಡುಕು, ದುಷ್ಟಶಕ್ತಿಗಳ ಕಾಟದಿಂದ ಹಾಗೂ ಮಾನವನ ಸಕಲ ಸಂಕಷ್ಟಗಳನ್ನು ಬಗೆಹರಿಸಲು ಈ ಕ್ಷೇತ್ರದಲ್ಲಿ ಅಪಾರ ಶಕ್ತಿಯನ್ನ ಪ್ರತಿ ಅಮಾವಾಸ್ಯೆ, ಹುಣ್ಣಿಮೆ, ಶುಕ್ರವಾರ ಅಥವಾ ಭಾನುವಾರ ಭಕ್ತಾದಿಗಳ ಪ್ರಶ್ನೆಗಳಿಗೆ ಕ್ಷಣದಲ್ಲಿ ಸಂಪೂರ್ಣ ಪರಿಹಾರವನ್ನು ನೆರವೇರಿಸಿಕೊಡುವ ಶಕ್ತಿಯನ್ನ ಈ ಕ್ಷೇತ್ರದಲ್ಲಿ ಕಾಣಬಹುದಾಗಿದೆ. ವೀಕ್ಷಕರೇ, ನೀವೊಂದು ಬಾರಿ ಕಾಳ ಭದ್ರಕಾಳಿ ಶಕ್ತಿಪೀಠ ಈ ದೇವಾಲಯಕ್ಕೆ ಭೇಟಿ ನೀಡಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಮೂರು ಏಳು ಮೂರು ಐದು ಐದು ಸೊನ್ನೆ. ನೋಡ್ತಿರಲ್ಲ ವೀಕ್ಷಕರೇ, ಕಾಳಿ ಭದ್ರಕಾಳಿ ಅಮ್ಮನವರ ಬಗ್ಗೆ ಸಾಕಷ್ಟು ವಿಶೇಷತೆಗಳನ್ನು ತಿಳಿದುಕೊಂಡಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದ್ರೆ ಮಹಾದುರ್ಗೆ ಚೌಡೇಶ್ವರಿ ಹಾಗೂ ಆಶೀರ್ವಾದ ಹಾಗಾದ್ರೆ ಮಹಾದುರ್ಗೆ ಚೌಡೇಶ್ವರಿಯ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ನಮ್ಮ ಚಾನೆಲ್ ಅನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೊಬ್ಬರಿಗೂ ಕೂಡ ಸಹಾಯ ಮಾಡಿ. ಸಮಯ ಸುದ್ದಿ, ಲೋಕೇಶ್ ಚಿತ್ರದುರ್ಗ.
ಅದನ್ನೆಲ್ಲ ನಾನು ನಡ್ಸ್ಕೊಡ್ತೀನಿ, ಮಾಡ್ಕೊಡ್ತೀನಿ. ನನ್ನ ಕ್ಷೇತ್ರ ನನ್ನ ಕ್ಷೇತ್ರಕ್ಕೆ ಬಂದ ಸಂಕಲ್ಪ ಸಿದ್ಧಿ ಕಳಸ ಕಟ್ಕೊಂಡೋದ್ರೆ ನಾನು ಮಾಡೇ ಕೊಡ್ತೀನಿ ಅಂತ ತೀರ್ಮಾನ ತೀರ್ಮಾನ ಮಾಡಿದ್ರೆ ನೀನು ಬಲಗಡೆ ಬಮ್ಮ.
ಬರಬೇಕು, ಎಷ್ಟು ವಾರ ಬಿಡಬೇಕು, ಒಂಬತ್ತು ವಾರ ಬರಬೇಕು, ಹನ್ನೆರಡು ವಾರ ಬರಬೇಕು, ಮೂರೇ ವಾರ ಬರಬೇಕು ಅನ್ನೋದು ಏನೂ ಇಲ್ಲ ಇಲ್ಲಿ. ಇಲ್ಲಿ ತುಂಬ ಸಿಂಪಲ್ ಆಗಿದೆ. ಏನು ಅಂತಂದರೆ ಇಲ್ಲಿ ಬರೋಂಥ ಭಕ್ತಾದಿಗಳು ಮಾಡಬೇಕಾಗಿರೋದು ಏನಂದರೆ, ಒಳಗಡೆ ಸಂಕಲ್ಪ ಸಿದ್ಧಿ ಕಳಶ ಅನ್ನೋದು ಕೊಡ್ತಾರೆ ಫಸ್ಟು. ಆ ಸಂಕಲ್ಪ ಸಿದ್ಧಿ ಕಳಶ ತಗೊಂಡು ಇಲ್ಲಿ ಭದ್ರಕಾಳಿ ಇದು ಪಾ ಈ ಪೀಠಕ್ಕಂತ ಇರೋ ದೊಡ್ಡ ತಾಯಿ ಇದು. ಆ ತಾಯಿ ಹತ್ರ ಬಂದ್ಬಿಟ್ಟು ನಿಮ್ಮ ಸಮಸ್ಯೆ ಏನಿದೆಯೋ ಅದನ್ನ ಮನೋಸಂಕಲ್ಪ ದೊಡ್ಡದು, ಮನೋಸಂಕಲ್ಪ ಕರೆಕ್ಟಾಗಿ ಮಾಡಿ ಅಲ್ಲಿ ತಾಯಿ ತ ದರ್ಶನ ಮಾಡಿ. ಇಲ್ಲಿ ಕಾಳರಾತ್ರಿ ಇದೆ, ಕಾಳರಾತ್ರಿ ಬಂದು ದರ್ಶನ ಮಾಡಿ ಸಂಕಲ್ಪ ಮಾಡಿ ಮೇಲ್ಗಡೆ ಹೋಗಿ ನಲ್ವತ್ತು ಐವತ್ತೆಂಟು ಕಾಲಡಿ ಅಮ್ಮನ ದೊಡ್ಡದು ಭದ್ರಕಾಳಿ ವಿಗ್ರಹ ಇದೆ. ಅಲ್ಲಿ ಹೋಗಿ ನಲವತ್ತೆಂಟು ಪ್ರದಕ್ಷಿಣೆ ಹಾಕಿ ಕೆಳಗಡೆ ಬಂದು ಲಾಸ್ಟ್ಲಿ ರಕ್ತ ಕಾಟೇರಿ, ತುಂಬ ಶಕ್ತಿಯಾದ ದೇವತೆ. ಏನೇ ಇದ್ರೂ ಸಮಸ್ಯೆ, ಜಮೀನು ವ್ಯವಹಾರ ಆಗ್ಬೋದು, ಮಠ ಮಂತ್ರ ಕೇಸ್ ಆಗಿರ್ಬೋದು, ಜಗಳಗಳಾಗಿರ್ಬೋದು, ತೊಂದರೆಗಳಾಗಿರ್ಬೋದು, ವಾಮಾಚಾರದ ಏನೇ ಸಮಸ್ಯೆ ಇರಲಿ, ನಿಮ್ಮದು ನೂರೆಂಟು ಸಮಸ್ಯೆ ಇದ್ರೂ ರಕ್ತ ಕಾಟೇರಿ ಇಲ್ಲಿ ಇರೋಂತಹ ರಕ್ತ ಕಾಟೇರಿ ತಾಯಿ ನಿಮ್ಮ ಸಮಸ್ಯೆಗಳನ್ನ ಮಂಜಿನ ಗಡ್ಡೆ ಕರಗ್ಸಾಕ್ತಾಳೆ. ಆಮೇಲೆ ಅದು ಮುಗಿಸ್ಕೊಂಡು ಹೋಗಿ ಅಲ್ಲಿ ಬೇವಿನ ಮರ ಇದೆ, ಭದ್ರಕಾಳಿ ದೇವಸ್ಥಾನ ಪಕ್ಕದಲ್ಲೇ ಬೇವಿನ ಮರ ಇದೆ. ಆ ಬೇವಿನ ಮರದ ಕೆಳಗಡೆ ಆ ಸಂಕಲ್ಪ ಸಿದ್ಧಿ ಕಲಶ ಕಟ್ಟಿ ಪ್ರಶ್ನೆಗೆ ನಿಂತ್ಕೊಳ್ಳಿ. ಇಲ್ಲಿ ಪ್ರಶ್ನೆ ಕೊಡುವಂಥದ್ದು ಇಲ್ಲಿ ಯಾರೂ ಅಲ್ಲ, ಮನುಷ್ಯ ನಾವು ಕೊಡಂಗಿಲ್ಲ, ಮನುಷ್ಯ ಕೊಡೋಂಥದ್ದಲ್ಲ, ಯಾರು ಮೈ ಮೇಲೆ ಬಂದು ದೇವ್ರುಗಳು ರೇಗಿ ಹೇಳೋಂಥದ್ದಲ್ಲ. ಇಲ್ಲಿ ಇಲ್ಲಿ ತಾಯಿ ಮಹಾದುರ್ಗ ಪ್ರಶ್ನೆಗೆ ನಿಂತ್ಕೊಂತಾರೆ. ಪ್ರಶ್ನೆಗೆ ನಾಲ್ಕು ಜನ ಎತ್ಕೊಂಡು ನಿಂತ್ಕೊಂಡ್ರೆ ನಿಮ್ದು ಏನೇ ಸಮಸ್ಯೆ ಇರಲಿ ತಾಯಿ ಹತ್ರ ಇಡ್ರಿ. ತಾಯಿ ಏನು ಮಾಡ್ತಾಳೆ, ಬ ನಿಮ್ಮ ಕೆಲಸ ಆಗಂಗಿದ್ರೆ ಬಲಗಡೆ ಬರ್ತಾರೆ, ಆಗಲ್ಲ ಅಂದ್ರೆ ಎಡಗಡೆ ಬರ್ತಾರೆ. ಆಗಲ್ಲ ಅಂತ ಎಡಗಡೆ ಬಂದ ತಕ್ಷಣ ನಿಮ್ಮ ಕೆಲಸ ಆಗಲ್ಲ ಅನ್ನೋದಂತ ಏನೂ ಇಲ್ಲ. ಸಂಕಲ್ಪ ಸಿದ್ಧಿ ಕಲಶ ತಗೊಂಬಂದು ಅಲ್ಲಿ ತಾಯಿ ತಕ್ಕ ಸಂಕಲ್ಪ ಮಾಡಿ ಕಟ್ಟಿ ಅಮಾವಾಸ್ಯೆ ಹುಣ್ಣಿಮೆ ಪೌರ್ಣಮಿಗಳಲ್ಲಿ ಬಂದು ಕಟ್ಟು ತೆಗೆಸ್ಕೊಬೇಕು. ಇಲ್ಲಿ ತಡೆ ಬೇರೆ ಕಟ್ಟು ಬೇರೆ. ತಡೆ ಅಂದರೆ ಕೆಲ್ಸಕ್ಕೆ ತಡೆ ಹಾಕೋದು, ಕಟ್ಟಂದ್ರೆ ಕಟ್ಟು ಇರೋ ಇವಾಗ ಏನು ನಿಮ್ಮ ಸಮಸ್ಯೆ ಜಮೀನು ವ್ಯವಹಾರ ಆಗಿರ್ಬೋದು, ಆ ಜಮೀನು ವ್ಯವಹಾರ ಸೇಲ್ ಆಗದಿದ್ದಂಗೆ ಕಟ್ಟು ಕಟ್ಟಿರ್ತಾರೆ. ಆಮೇಲೆ ವ್ಯವಹಾರಗಳು ಏನೇ ವ್ಯವಹಾರಗಳು ನಡೀತಾ ಇದ್ರು ಅದನ್ನ ಕಟ್ಟು ಕಟ್ಟಿರ್ತಾರೆ. ಏನೇ ಸಮಸ್ಯೆ ಇದ್ರೂ ಬಂದು ತಾಯಿ ತ ಸಂಕಲ್ಪ ಮಾಡಿ ಈ ಅಮಾವಾಸ್ಯೆ ಹುಣ್ಣಿಮೆ ಪೌರ್ಣಮಿಯಲ್ಲಿ ಕಟ್ಟು ತೆಗೆಸಿದ್ರೆ ನಿಮ್ಮ ಸಂಪೂರ್ಣ ಕಟ್ಟು ಬಿಟ್ಟೋಗುತ್ತೆ. ಬೈ ಚಾನ್ಸ್ ಬಿಟ್ಟಿಲ್ಲ ಅಂದರೆ ನಿಮ್ಮ ಸಮಸ್ಯೆ ಜಾಸ್ತಿ ಇದ್ದಾಗ ಬಿಡಲ್ಲ. ಆ ಬಿಡದಿದ್ದ ಪಕ್ಷದಲ್ಲಿ ಒಂದು ಮೂರು ಅಮಾವಾಸ್ಯೆ ಅಲ್ಲಿ ಮೂರು ಹುಣ್ಣಿಮೆ ತೆಗೆಸ್ಕೊಂಡ್ರೆ ಕ್ಲಿಯರ್ ಆಗುತ್ತೆ. ಇವಾಗ ನೆಕ್ಸ್ಟು ಬರೋಂತಹ ಹದಿನೆಂಟನೇ ತಾರೀಕು ಬುಧವಾರ ಇಲ್ಲಿ ಕಟ್ಟು ತೆಗಿತಾ ಇದ್ದೀರಿ. ಐವತ್ತು ಜನ ಅರವತ್ತು ಜನ ಮುಂಚೆನೇ ಬಂದು ಬುಕ್ ಮಾಡಿದ್ದಾರೆ. ಇನ್ನು ಮುಂದೆ ಯಾರನ್ನ ಬಂದು ಬುಕ್ ಮಾಡಿಸ್ಕೊಂಡು ತಡೆ ಹೊಡ್ಸ್ಕೊಬೇಕಂತಂದ್ರೂ ಬಂದು ಅವ್ರು ಬಂದು ತಡೆ ಬುಕ್ ಮಾಡಿಸ್ಬೋದು. ಆದರೆ ಈ ತಡೆಗಂತೂ ಹೊಡ್ಸಲ್ಲ. ಯಾಕಂದರೆ ಫಸ್ಟ್ ಬಂದು ಸಂಕಲ್ಪ ಸಿದ್ಧಿ ಕಲಶ ಕಟ್ಟಬೇಕು. ಅವ್ರು ಕಮ್ಮಿ ಕನಿಷ್ಠ ಪಕ್ಷ ಅಂದ್ರೆ ಒಂದು ಮೂರು ವಾರ ನಾಲ್ಕು ವಾರ ಆದ್ರೂ ಕಟ್ಟಲೇಬೇಕು. ಕಟ್ಟಿ ಆಮೇಲೆ ಕಟ್ಟು ತೆಗೆಸ್ಕೊಂಡ್ರೆ ಅದು ಸಂಪೂರ್ಣ ಮೈ ಬಿಡುತ್ತೆ. ನಿಮ್ಮ ಸಮಸ್ಯೆ ಏನಿದ್ರು ಇಲ್ಲಿ ಕ್ಲಿಯರ್ ಆಗುತ್ತೆ. ಒಂದ್ಸಲ ಬಂದು ಭೇಟಿ ಕೊಡಿ. ಬಂದು ತಾಯಿ ತಕ್ಕ ಫಸ್ಟ್ ನಿಮ್ಮ ಸಮಸ್ಯೆ ಏನಿದೆ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ. ಇಲ್ಲಿ ಸಮ್ ಇಲ್ಲಿ ಬಂದರೆ ನಿಮ್ಮ ಸಮಸ್ಯೆ ಏನಂತ ಗೊತ್ತಾಗುತ್ತೆ. ನೀವು ಸಮಸ್ಯೆನ ಕೇಳಬೇಕು ಅಂತಂದರೆ ಹೋದರೆ ಕಾ ಕವಡೆ ಹಾಕೋದಾಗಿರಲಿ, ಅಕ್ಕಿ ಶಾಸ್ತ್ರ ಆಗಿರಲಿ, ಯಾವುದೇ ಥರದ್ದು ನಾನಾ ರೀತಿಯಾಗಿ ಇಲ್ಲಿ ಪ್ರಶ್ನೆಗಳು ನೋಡ್ತಾರೆ ಜಗತ್ತಲ್ಲಿ. ಬಟ್ ಅದ್ರಲ್ಲಿ ನಿಮ್ಗೆ ಗೊಂದಲ ಇರ್ತದೆ, ಇದು ಆಗುತ್ತಾ, ಇದೇ ಕಾಲೇ ಇದೆಯಾ ನಮ್ಗೆ ನಾನು ಸುಮಾರು ದಿವಸ ಸುತ್ತಾಕೋಬೇಡಿ. ಬಂದು ಫಸ್ಟು ನಿಮ್ಮ ಸಮಸ್ಯೆ ಏನಿದೆ ಕಂಡಿಡ್ಕೊಳ್ಳಿ ತಾಯಿ ಹತ್ರ. ತಾಯಿ ಯಾವುದೇ ರೀತಿ ಸುಳ್ಳು ಹೇಳಲ್ಲ. ಹಂಗೂ ನಿಮ್ಗೆ ಸುಳ್ಳು ಹೇಳ್ತಾ ಇದ್ದಾರೆ, ಎತ್ಕೊಂಡವ್ರು ತಿರುಗಿಸ್ತಾ ಇದ್ದಾರೆ, ಹಂಗೆ ಮಾಡ್ತಾ ಇದ್ದಾರೆ, ಹಿಂಗೆ ಮಾಡ್ತಾ ಏನೋ ನಿಮ್ಮ ಮನಸ್ಸಲ್ಲೇ ನಾವು ಮೂಡ್ತು ಅಂದರೆ ತಾಯಿ ನೀವೇ ಪ್ರತ್ಯಕ್ಷ ಎತ್ಕೊಂಡು ನೋಡಿ ಆಮೇಲೆ ನೀವು ಪ ಕಷ್ಟ ಪರಿಹಾರ ಮಾಡ್ಕೊಳ್ಳಿ.